ರೈತ ದೇವರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾವೇರಿ ಜಿಲ್ಲೆಗೆ ಒಂದು ವರ್ಷದ ಹಿಂದೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಜಿಲ್ಲೆಯ ರೈತರ ಜ್ವಲಂತ ಸಮಸ್ಯೆ ಆಲಿಸಿ ಬಜೆಟ್ ಆದ ನಂತರ ಅತಿ ಶೀಘ್ರದಲ್ಲೇ ಸಮಸ್ಯೆ ಬಗೆಹರಿಸ್ತೀನಿ ಅಂತ ಹೇಳಿದ ಒಂದು ವರ್ಷದ ಹಿಂದಿನ ವಿಡಿಯೋ ಇದು. ಇನ್ನು ಒಂದು ತಿಂಗಳು ಕಳೆದ್ರೆ ಮತ್ತೆ ಬಜೆಟ್ ಚಾಲೂ ಆಗತೈತಿ. ಇಲ್ಲಿಯವರೆಗೂ ರೈತರಿಗೆ ಶಾಶ್ವತ ಪರಿಹಾರ ಸಿಕ್ಕಿಲ್ಲ.
ಆತ್ಮಹತ್ಯೆ ಆಗೋದು
ಆತ್ಮಹತ್ಯೆ ಎಫ್ ಐ ಆರ್ ದಾಖಲಾಗ್ತದೆ ಅಂದ್ರೆ ಪೊಲೀಸ್ ಎಫ್ ಐ ಆರ್ ಆಗ್ತದೆ. ಆ ಎಫ್ ಐ ಆರ್ದೊಳಗೆ ಎಲ್ಲ ಇರ್ತೈತಿ, ಅವ್ನ ಸಾಲ ಅದು ಇದು ಎಲ್ಲ ಇರ್ತೈತಿ. ಅದು ಜಿನೂನ್ ಇದ್ರೆ ಡಿ ಸಿ ಕಮಿಟಿಗೆ ತರಲಿ, ಅದು ಜಿನೂನ್ ಇದ್ದು ಅವ್ನ ಸಾಲ ಇದ್ದು ಅವ ಆತ್ಮಹತ್ಯೆ ಆಗಿದ್ದು ಕರೆ ಇದ್ದು ಹಂಗಾದ್ರೆ ಕೊಡ್ರಿ, ಬೇಡ ಅನ್ನಂಗಿಲ್ಲ. ಆದ್ರೆ ನಿಮ್ಮೊಳಗೆ ಏನು ರೂಲ್ ಐತಂದ್ರೆ ಮೂರು ತಿಂಗಳದ ಒಳಗನ ಅರ್ಜಿ ಕೊಡ್ಬೇಕು ತಹಸೀಲ್ದಾರ್ ಕಚೇರಿಗೆ. ಯಾರು ಯಾರು ಆತ್ಮಹತ್ಯೆ ಮಾಡ್ಕೊಂಡಾರಲ್ಲ ಅವ್ರ ಮನೆಯವರು ಮೂರು ತಿಂಗಳದೊಳಗೆ ಕೊಡ್ಬೇಕು.
ಮನೆಯವ್ರು ಕೊಡಬೇಕು,
ಅವ್ರು ಒಂದು ತಿಂಗಳು ಮನೆ ಬಿಟ್ಟು ಹೊರಗೆ ಬರೋಕ್ಕಾಗಲ್ಲ, ಮನೆ ಏನೋ ಕಾರ್ಯಕ್ರಮ ಅವೆಲ್ಲ ಮುಗಿಸಿ. ಆಮೇಲೆ ಅವ ಸತ್ತವನು ಅಂದಮೇಲೆ ಅಲ್ಲಿ ಯಾರೋ ಸಣ್ಣವ್ರು ಇರ್ತಾರೆ, ಅವ್ರು ಅಳಿಂದ್ರು ಇರ್ತಾರೆ, ಯಾರೋ ಇರ್ತಾರೆ, ಮಾಡೋಕ್ಕಾಗಲ್ಲ. ಅದನ್ನ ಬರೀ ಅಂಥ ಕೇಸ ನಮ್ಮಲ್ಲಿ ಭಾಳಷ್ಟು ಪೆಂಡಿಂಗ್ ಉಳಿದವು. ಆಮೇಲೆ ಆರು ತಿಂಗಳದೊಳಗೆ ಡಿ ಸಿಗೆ ಅಪ್ಲೈ ಮಾಡುವಂತಾರೆ. ಅದಕ್ಕೆ ಅರ್ಜಿ ಯಾಕೆ ಕೊಡೋದು ನಮ್ಮ ವಿಚಾರ ಇಷ್ಟ. ಎಫ್ ಐ ಆರ್ ಆಗೈತಿ ಅಂದರೆ ಕಂದಾಯ ಇಲಾಖೆ ಮತ್ತು ಸಂಬಂಧಪಟ್ಟ ಎಡಿ ಅವರು ವಿಸಿಟ್ ಮಾಡಿ,
ಅರ್ಜಿ ಕೊಡದೇನೆ ಅದ್ರ ಮೇಲೆ ಮಾಡಿ ಅಂತ
ಹೌದು ಹೌದು ಎಫ್ ಐ ಆರ್ ಮೇಲೆ ಮಾಡಿ ಅಂತ. ಅದು ಅರ್ಜಿ ತಗೊಂಡ್ರೆ ಅನ್ನೋದು
ನಾನು ಹೇಳ್ತೀನಿ. ಪೊಲೀಸ್ನವ್ರಿಗೆ ಹೇಳ್ತೀನಿ, ಡಿ ಸಿಗೆ
ಅಲ್ಲ, ನಿಮ್ಮ ಆರ್ಡರ್ ಬೇಕು ಸರ್ ಅದಕ್ಕೆ. ಅವ್ರಿಗೆ ಅದು ಒಂದು ಅದು ಒಂದು ಎಫ್ ಐ ಆರ್ ಮ್ಯಾಲೆ ಒಂದೇದು.
ಅದಕ್ಕೆ ನಾನು ಆರ್ಡರ್ಸ್ ಮಾಡೋಣ ಬಿಡು. ಇದು ಇದ್ರಲ್ಲಿ ಬರೆದಿದ್ಯಾ?
ಹಾಂ, ಐತಿ ಎಫ್ ಐ ಆರ್ ಮ್ಯಾಲೆ ಅದೇ ಅದರದ್ದು ಎಕ್ಸ್ಪ್ಲನೇಷನ್ ಈ ಕಡೆ ಬರೋದು.
ರೈತರ ಆತ್ಮಹತ್ಯೆ ಕೇಸ್ನಲ್ಲಿ ಎಫ್ I R ವರದಿ ಮುಖಾಂತರ ಪರಿಹಾರ ಘೋಷಿಸುವಂತಿರಬೇಕು.
ಯಾವ ಕಾರಣಕ್ಕೂ ಅರ್ಜಿ ತಗೊಳ್ಳೋದು ಬೇಡ ಅಂತ ಇದು ಒಂದು. ಎರಡನೇದು ಡಿ ಸಿ ಸಿ ಬ್ಯಾಂಕ್. ನಮ್ಮಲ್ಲಿ ನೀವೇ ಹಿಂದೆ ಹದಿನಾರನೇ ಇಸ್ವ್ಯಾಗ ಬಜೆಟ್ನಾಗ ಅನೌನ್ಸ್ ಮಾಡಿದ್ರು ಚಾಮರಾಜನಗರ ಹಾವೇರಿ ಅಂತೇಳಿ, ಅದು ಯಾವುದೂ ಆಗಲಿಲ್ಲ.
ಏನು
D C C bank
D C C bank bifurcate ಮಾಡಿದ್ರು ಧಾರವಾಡ ಹಾವೇರಿ, ಧಾರವಾಡ, ಗದಗ ಮೂರು.
ಅದು ಧಾರವಾಡ, ಹಾವೇರಿ, ಗದಗ ಸೇರಿದೆ ಸರ್.
ಆಮೇಲೆ ನಿಮ್ಮ ಜಿಲ್ಲೆಯವರೆಲ್ಲ ಬೇಡ ಅಂತ ಹೇಳಿದ್ರಪ್ಪ.
ಇಲ್ಲ ಸರ್, ತಾವು ನೀವು ಬಜೆಟ್ನಾಗ ಅನೌನ್ಸ್ ಮಾಡಿದ್ರಿ ಚಾಮರಾಜನಗರ ಮತ್ತು ಹಾವೇರಿ ಹಾವೇರಿ ಹ್ಞೂ
ಇಲ್ಲ ಇಲ್ಲ, ನಾನು ಮಾಡಿದೆ. ಚಾಮರಾಜನಗರ ಮೈಸೂರು ಮಾಡಬೇಕು ಅಂತ ಇತ್ತು, ಅಲ್ಲೂ ಮಾಡಲಿಲ್ಲ, ಇಲ್ಲೂ ಮಾಡಲಿಲ್ಲ. ಯಾಕಂತಂದ್ರೆ ಕೋಆಪರೇಟರ್ಸ್ ಎಲ್ಲ ಮಾಡಬೇಡಿ ಅಂತ ಹೇಳಿದ್ರು.
ಇಲ್ಲ, ಅದಲ್ಲ sir, R B I R B I restriction ಒಳಗೆ ಕ್ವಾಲಿಫೈ ಆಗಲಿಲ್ಲ sir.
R B I ಅಂದ್ರೆ
R B I restriction.
ನೋಡಿ,
ವಯಬಿಲಿಟಿ ರಿಪೋರ್ಟ್ ಬರಲಿಲ್ಲ
ನಮ್ಮ
ಇನ್ನೊಂದು ಸಾರಿ ಕೇಳೋಣ,
sir.
ಈಗ ರೀಜನಲ್
ಅಲ್ಲ, ನಮ್ಮ ವಿಚಾರ ಅಲ್ಲ ಸರ್, ನಮ್ಮದೊಂದು ಸಣ್ಣ ರಿಕ್ವೆಸ್ಟ್, ಅದೇ ಆರ್ ಬಿ ಐದವ್ರು ಮಾಡ್ರಿ ಬಿಡ್ರಿ.
ಹೇಳ್ತೀವಿ. ಆರ್ ಬಿ ಐನವ್ರ ಜೊತೆ ಇನ್ನೊಂದು ಸಾರಿ ಮಾತಾಡಿ.
ನೀವು ನಿನ್ನೆ ಇನ್ನು ಮೂರು ಲಕ್ಷಕ್ಕಿದ್ದ ಐದು ಲಕ್ಷ ರೂಪಾಯಿ ಮಟ್ಟ ಬಡ್ಡಿ ರಹಿತ ಸಾಲ ಕೊಡ್ತೇವೆ ರೈತರಿಗೆ ಅಂತೇಳಿ. ಒಳ್ಳೆ ಕಾರ್ಯಕ್ರಮ, ಒಳ್ಳೆ ಕಾರ್ಯಕ್ರಮ.
ನಾನು ಹಿಂದೆ ಹೇಳಿದ್ದೆ ನಾನು, ಅದು ಅದು ರೀಟ್ರೇಟ್ ಮಾಡಿದ್ದೀನಿ
ಇದನ್ನ ಹಿಂದೂ ಹೇಳಿದ್ರಿ,
ಅದು ಆಯ್ತು.
ಅಷ್ಟೇ.
ಮತ್ತೊಮ್ಮೆ ಹೇಳಿದ್ರಲ್ಲ ಸರ್, ಅದು ನಮಗೆ ಸಿಗೋದಲ್ಲ, ಒಂದೇ ಲಕ್ಷ ಸಿಕ್ಕತ್ತಿ ನಮ್ಮಲ್ಲೇ.
ಹತ್ತು ಲಕ್ಷದ ಹದಿನೈದು ಲಕ್ಷ ಮಾಡಿದ್ದಾರೆ.
ಏಕೆ
ನಮ್ಮಲ್ಲಿ ಕೇಳ್ರಿ ಯಾಕೆ ಸಿಗಲ್ಲ?
Liquidity crunch sir, liquidity crunch ಇರುತ್ತೆ ಸರ್.
ಇವ್ರ ಅಧ್ಯಕ್ಷ ಏನೋ ಏನಪ್ಪ? ಹಾಂ
ನಬಾರ್ಡ್ನಿಂದ ರೀಫೈನಾನ್ಸ್ ಮೊದಲು ಸಿಕ್ಸ್ಟಿ ಫಿಫ್ಟಿ ಪರ್ಸೆಂಟ್ ಇತ್ತು, ಕಾಲಕ್ರಮೇಣ ಫಾರ್ಟಿ ಮಾಡಿದ್ವಿ, ಥರ್ಟಿ ಮಾಡಿದ್ದಾರೆ. ಅದು ಕೂಡ ಒಂಬತ್ತು ತಿಂಗಳು ಲೇಟ್ ಮಾಡಿದ್ದಾರೆ ಅವ್ರು ಕೊಡೋದು. ಈ ಸರ್ತಿ ನಬಾರ್ಡ್ ಇತಿಹಾಸನಾಗ ಎಪ್ಪತ್ತೈದು ವರ್ಷ ಎಂದೂ ಆಗಿಲ್ಲ, ಇದೇ ಫಸ್ಟ್ ಟೈಮ್ ಆಗಿದೆ. ಇವರು ಕೇಂದ್ರ ಸರ್ಕಾರದಾಗ ಏನು ತಪ್ಪಾಗ್ತೋ ಅದನ್ನು ಎತ್ತದೇ ಇಲ್ಲ ಇವರು. ನಾನು ರಿಕ್ವೆಸ್ಟ್ ನಿಮಗೆ ಮಾಡೋದು, ನಬಾರ್ಡ್ ಎಕ್ಸ್ಪೋರ್ಟ್ ಬ್ಯಾನ್ ಮಾಡ್ಯಾರ ಶುಗರ್.
ಹಾಂ
ಆನಿಯನ್ ಎಕ್ಸ್ಪೋರ್ಟ್ ಬ್ಯಾನ್ ಮಾಡಿದ್ರು, ಈಗ ರೈಸ್ ಎಕ್ಸ್ಪೋರ್ಟ್ ಬ್ಯಾನ್ ಮಾಡಿದ್ರು. ನಿಮಗೆ ಗೊತ್ತಿದೆ ಇದು ಎಲ್ಲ. ನೀವು ಒಂದು ಸ್ವಲ್ಪ ರೈತರು ನಮಗೂ ಕೇ ನಮಗೆ ಎಷ್ಟು ಜವಾಬ್ದಾರಿ ಹಿಡಿತೀರ ಅಷ್ಟೇ, ಕೇಂದ್ರ ಸರ್ಕಾರಕ್ಕೂ ಒಂದು ಸ್ವಲ್ಪ.
ಆ ಕೇಂದ್ರ ಸರ್ಕಾರಕ್ಕೆ ಈಗ ಅಲ್ಲಿ ಟ್ರ್ಯಾಕ್ಟರ್ ತಗೊಂಡು ಆರು ತಿಂಗಳು ಹೋಗಿ ಕುದ್ರಾಕ ರೆಡಿ ಆಗ್ಯಾರ ನಮ್ಮ ರೈತರವರು. ನಾವು ಅದಕ್ಕೆ ಸಪೋರ್ಟಿಂಗ್ ಇಲ್ಲಿ ಮಾಡ್ತಾ ಇದಾವೆ, ನಾವೇನು ಹಿಂದೆ ಬಿದ್ದಿಲ್ಲ. ಕೇಂದ್ರ ಸರ್ಕಾರ ಅಷ್ಟ, ರಾಜ್ಯ ಸರ್ಕಾರ ಅಷ್ಟ.
ಈಗ ಇದು ಏನಿಲ್ಲ ಸರ್, ಇದು ಒಂದು ಈಗ ಇದೊಂದು ಇದೊಂದು
ಚಲೋ ಮಾಡಿದ್ರೆ ಜೈ ಅಂತವೆ, ನಾವು ಸ್ವಾಗತ ಮಾಡ್ತೇವೆ.
ಕೇಳಪ್ಪ ಇಲ್ಲಿ,
ಅಲ್ರಿ,
ಹಾವೇರಿ ಬ್ಯಾಂಕ್
ಕೇಂದ್ರ ಸರ್ಕಾರ
ಕೇಂದ್ರ
ಆಗ್ಬೇಕಾದ್ರೆ ಒಂದು ಆಗಿದೆ.
ರಾಜ್ಯ ಸರ್ಕಾರ ಅನ್ನೋ
ಮಂತ್ರಿಗಳು ನಿಮ್ಮ ಕೈಗೆ ಸಿಗೋದಲ್ಲ, ನಮ್ಮ ಕೈಗೆ ಸಿಗ್ತಾರೆ ಅವರು.
ಹಾ,
ನಿಮ್ಮ ಎಂ ಪಿನೇ ಸಿಗೋಲ್ಲ ನಮ್ಮ ಅಲ್ಲಿ ಉಡುಪಿ.
ಪ್ರಶ್ನೆಗಿಂತ ರೈತರ ಸಮಸ್ಯೆಗಳು ರೈತರ ಸಮಸ್ಯೆಗಳಲ್ವ?
ನಮ್ಮ ಎಂ ಪಿ ಇಲ್ಲೇ ಬಿಡ್ರಿ.
ಆ
ಅದು ಸತ್ಯ ಇದೆ ನನಗೆ.
ನಾ ಸರ್ ಈಗ ಒಂದು ಮಾಡ್ಬೋದು ಸರ್, ನಿಮಗೆ ಒಂದು ಇನ್ನೂರು ಕೋಟಿ ಶೇರ್ ಕ್ಯಾಪಿಟಲ್ ಕೊಟ್ಟು ಇದನ್ನು ವಯಬಲ್ ಆಗುತ್ತೆ ಹಾವೇರಿ ಮಾತ್ರ ಈ ಜಿಲ್ಲೆಯಲ್ಲಿ. ಯಾಕಂದರೆ ಒಂದು ಡಿಪಾಸಿಟ್ ಇದೆ ಹಾವೇರಿಗೆ, ಲೋನ್ ಲೆಂಡಿಂಗು ಚಲೋ ಇದೆ, ರೀಪೇಮೆಂಟು ಚಲೋ ಇದೆ ಹಾವೇರಿ ಡಿಸ್ಟ್ರಿಕ್ಟ್ ಮಾತ್ರ. ಅದನ್ನ ಏನಾದ್ರು ನೆಕ್ಸ್ಟ್ ಟೈಮ್ ಬಜೆಟ್ನಲ್ಲಿ ತಾವು ಕನ್ಸಿಡರ್
ಅಯ್ಯೋ, ಮತ್ತೊಂದು ವರ್ಷ ಹೋಗ್ತಾ
ಮತ್ತು ಇದು ಕೊಡಿಸ್ರಿ ಕೊಡಿಸ್ರಿ ನಾಳೆ ಮಾಡ್ತೀವಿ.
ನೋಡೋಣ, ಮಾಡೋಣ.
ಅಲ್ಲ ಸರ್, ಇನ್ನೂ ಒಂದು ಎರಡು ಮೂರು ಅದಾವ ವಿಷಯ ಇದೆ ಹಂಗೆ
ಏನು ಏನು ಇಲ್ಲಿ ಬರ್ದಿದೆಯಲ್ಲ?
ಎರಡೇ ನಿಮಿಷ, ಎರಡೇ ನಿಮಿಷ.
ಬರೋದಕ್ಕೆ ಮುಟ್ಟೈತೆ ನಿಮಗೆ ಬರೋದಕ್ಕೆ ಮುಟ್ಟೈತಿ ಸರ್, ದಯಮಾಡಿ.
ಏ ಓದ್ತೀನಿ.
ನಾನು ಈಗ ನನಗೆ ಕೆ ಇ ಬಿದು ಭಾಳ ಇಂಪಾರ್ಟೆಂಟ್.
ಏ ಓದ್ತೀನಿ ಮಾರಾಯ.
ನೀವು ಅದನ್ನು ಏನು ನಮಗೆ ಕನೆಕ್ಷನ್ ಇಲ್ಲ.
ಏನ್ ಕೆ ಇ ಬಿ ಏನಾಗಿದೆ?
ಹೊಸ ಬೋರ್ ಹೊಡೆದ್ರೆ ಈಗ ಇವತ್ತು ಬೋರ್ ಹೊಡೆದು ನಾನು ಈಗ ಬರಗಾಲ ಬಿದ್ದೈತಿ ನನಗೆ, ನನಗೆ ಒಣಕತ್ತೈತಿ.
ಅದೊಂದು ದೊಡ್ಡ ಪ್ರಾಬ್ಲಮ್ ಐತ್ರಿ. ರೈತರಿಗೆ ಭಾಳ ಮಾರ್ಕ ಹಿಂದ್ಯಾರು ಮಾತಾಡ್ಬಾರ್ರಿ.
ನೀರ್ ನೀರ್ ಬರ್ತದ?
ನೀರ್ ಬರ್ತಾವ ಸರ್, ಬಂದಷ್ಟು ಬರೀ.
ನೀರು ಬ ಏಟ ಒಟ್ಟು ಬರ್ತಾವ, ಬಂದದ್ದು ಹಾಸ್ಗೆಣ ಅಂತಂದ್ರೆ ಕರೆಂಟ್ ಇಲ್ಲ, ಹೊಸ ಕನೆಕ್ಷನ್ ಇಲ್ಲ.
ಕರೆಂಟಿಂದು
ಕರೆಂಟ್ ಕೂಡ ಕೇಳೋಣ, ಕರೆಂಟ್ ಕೂಡ ಕೇಳೋಣಯ್ಯ.
ನೀವು ಅಲ್ಲ ಸರ್, ಕರೆಂಟ್ ಕೊಡೋದಲ್ಲ,
T C B.
ಹಳೆ ಪದ್ಧತಿ ಮೇಲೆ ಹಳೆ ಪದ್ಧತಿ
ಕನೆಕ್ಷನ್ನ ಇಲ್ಲ.
ಅರ್ಜಿ ಅರ್ಜಿ ತಗೊಳ್ಳೋದಲ್ರಿ ಅವರು.
ಇಪ್ಪತ್ ಇಪ್ಪತ್ತೆರಡು ಒಂಬತ್ತು ಇಪ್ಪತ್ತ್ಮೂರಕ್ಕೆ ಬಂದ್ ಮಾಡಿದ್ರಿ.
ನಾನು ನಾನು ಮಾತಾಡ್ತೀನಿ, ಯಾರ ಜೊತೆ ಮಾತಾಡ್ತೀನಿ, ಎಂ ಡಿನೂ ಕೊಟ್ಟು ಮಾತಾಡ್ತೀನಿ.
ಅಟ್ಲೀಸ್ಟ್ ಶೀಘ್ರ ಸಂಪರ್ಕ ಇತ್ತು, ಅದನ್ನಾರ ಒಂದು ಬಿಟ್ರೆ.
ಬಜೆಟ್ ಆದಮೇಲೆ ಒಂದು ಮೀಟಿಂಗ್ ಮಾಡಿ ಏನು ರೈತರ ಪರವಾಗಿ ಏನು ತೀರ್ಮಾನ ಮಾಡಬೇಕು ಅದು ಮಾಡ್ತೀನಿ.
ಪರಿಹಾರದ ದಿನ ಹಂಗ ಉಳಿತು, ಮಾತಾಡ್ಲಿಲ್ಲ ನಾವು. ಅವ್ರು ಕೇಂದ್ರದವರು ಕೇಂದ್ರದವ್ರು ಏನೋ ಕೊಡ್ತಾನೆ ಅಂದ್ರು, ನೀವು ಅವ್ರ ಸುದ್ದಿ ಹೇಳ್ತೀರಿ.
ನೋಡಪ್ಪ, ನಾನು ಬಂದು ಎಲ್ಲ ರೈತರು ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಬಿಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಇಂಪಾರ್ಟೆಂಟ್ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ.